ನಮಸ್ಕಾರ ವೀಕ್ಷಕರೇ, ಹೋಟೆಲ್ ಉದ್ಯಮದಲ್ಲಿ ಭವಿಷ್ಯವನ್ನ ರೂಪಿಸಿಕೊಳ್ಳೋದಕ್ಕೆ ಇಲ್ಲಿದೆ ಸುಂದರ ಅವಕಾಶ. ಹೌದು, ಶಿವ ಹೋಟೆಲ್ ಮಾಕನೂರು ಕ್ರಾಸ್ ಇವರಿಂದ ಎಸ್ಎಸ್ಎಲ್‌ಸಿ, ಪಿಯುಸಿ ಪೂರೈಸಿದ ಇಪ್ಪತ್ತರಿಂದ ಮೂವತ್ತು ವರ್ಷದ ಯುವಕ ಯುವತಿಯರಿಗೆ ಉಚಿತ ಊಟ ಮತ್ತು ವಸತಿಯೊಂದಿಗೆ ಉದ್ಯೋಗ ತರಬೇತಿಯನ್ನ ನೀಡಲಾಗ್ತಾ ಇದೆ. ಅವಧಿ ಒಂಬತ್ತು ತಿಂಗಳ ತರಬೇತಿ. ತರಬೇತಿಯ ಬಳಿಕ ಕಾಯಂ ಉದ್ಯೋಗದ ಭರವಸೆ. ಸಂಬಳ ಹನ್ನೆರಡು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿಗಳು, ಅಭಿರುಚಿ ಮತ್ತು ಸಾಮರ್ಥ್ಯದ ಆಧಾರದ ಮೇಲೆ. ಮೊದಲ ಹದಿನೈದು ಮಂದಿಗೆ ಮಾತ್ರವೇ ಅವಕಾಶ. ತರಬೇತಿ ಒಳಗೊಂಡ ವಿಭಾಗಗಳು: ಬಿಲ್ಲಿಂಗ್, ಟೇಬಲ್ ಸರ್ವಿಸ್, ಹೌಸ್ ಕೀಪಿಂಗ್, ಗೆಸ್ಟ್ welcome, ಕೌಂಟರ್ ಸರ್ವಿಸ್, ಪ್ಯಾಂಟ್ರಿ maintenance, kitchen helper, cutting idea, cooking helper, store maintenance, lodging, ಹೌಸ್ ಕೀಪಿಂಗ್ ಹಾಗೂ ಮತ್ತಷ್ಟು. ವಿಳಾಸ: ಶಿವ ಹೋಟೆಲ್, ಮಾಕನೂರು ಕ್ರಾಸ್, ಸರ್ವಿಸ್ ರೋಡ್, ಎನ್‌ಎಚ್ forty eight. ಸಂಪರ್ಕಿಸಿ nine eight double four five double one two four five. ಇದು ನಿಮ್ಮ ಹೋಟೆಲ್ ಉದ್ಯಮದಲ್ಲಿ ಯಶಸ್ವಿ ಭವಿಷ್ಯದ ಮೊದಲ ಹೆಜ್ಜೆಯಾಗಿರಬಹುದು. ಮತ್ತ್ಯಾಕ್ ತಡ? ಈ ಕೂಡಲೇ ಸಂಪರ್ಕಿಸಿ.